ಹಲೋ ವೀಕ್ಷಕರೇ, Radiant Stories Kannada ಚಾನಲ್ಗೆ ಸ್ವಾಗತ. ಸತ್ಯಯುಗದಲ್ಲಿ ಸಮುದ್ರ ಮಂಥನದಿಂದ Lakshmi Devi ಪ್ರಕಟವಾದಾಗ ಅವರು ವಿಷ್ಣು ದೇವರೊಂದಿಗೆ ವೈಕುಂಠದಲ್ಲಿ ನೆಲೆಸಲು ಹೋದರು. ಅದೇ ಸಮಯದಲ್ಲಿ ಭೂಮಿಯ ಮೇಲೆ ಮಹಾನ್ ಪರಾಕ್ರಮಿ ಮತ್ತು ದಾನಶೀಲನಾದ ರಾಜ ಬಲಿ ಆಳ್ವಿಕೆ ಇತ್ತು. ರಾಜ ಬಲಿಯು ವಿಷ್ಣುವಿನ ಪರಮ ಭಕ್ತನಾಗಿದ್ದನು ಮತ್ತು ತನ್ನ ಪ್ರಜೆಗಳನ್ನು ಸಂತೋಷದಿಂದ ಇರಿಸುತ್ತಿದ್ದನು. ಒಂದು ದಿನ ರಾಜ ಬಲಿಯು ದೊಡ್ಡ ಯಜ್ಞವನ್ನು ಆಯೋಜಿಸಿದನು. ಬಲಿಯ ಯಜ್ಞ ಮತ್ತು ದಾನದ ಖ್ಯಾತಿಯು ಎಲ್ಲ ಕಡೆ ಹರಡಿತು. ಬಲಿಯು ತನ್ನ ಭಕ್ತಿ ಮತ್ತು ಯಜ್ಞದ ಪುಣ್ಯದಿಂದ ಮೂರು ಲೋಕಗಳ ಅಧಿಪತಿಯಾಗಬಹುದು ಎಂದು ದೇವತೆಗಳು ಆತಂಕಪಟ್ಟರು. ಆಗ ವಿಷ್ಣು ದೇವರು ಬಲಿಯನ್ನು ಪರೀಕ್ಷಿಸಲು ಮತ್ತು ಧರ್ಮವನ್ನು ರಕ್ಷಿಸಲು ನಿರ್ಧರಿಸಿದರು. ವಿಷ್ಣು ದೇವರು ವಾಮನ ರೂಪವನ್ನು ಧರಿಸಿ ಭಿಕ್ಷುಕನ ವೇಷದಲ್ಲಿ ರಾಜ ಬಲಿಯ ಯಜ್ಞದ ಸ್ಥಳಕ್ಕೆ ತಲುಪಿದರು. ರಾಜ ಬಲಿಯು ಆ ಬ್ರಾಹ್ಮಣನನ್ನು ಆದರದಿಂದ ಸ್ವಾಗತಿಸಿ, ಮಹಾತ್ಮ, ನಿಮ್ಮ ಆಗಮನದಿಂದ ನಾನು ಧನ್ಯನಾದೆ. ನಾನು ನಿಮಗೆ ಏನು ಸೇವೆ ಮಾಡಬಹುದು ಎಂದು ಕೇಳಿದನು. ಆ ಪುಟ್ಟ ಬ್ರಾಹ್ಮಣ ವೇಷದಲ್ಲಿದ್ದ ವಾಮನ ದೇವರು ನಗುತ್ತಾ, ರಾಜನೇ, ನಾನು ನಿನ್ನ ಬಳಿ ಒಂದು ಬೇಡಿಕೆಯೊಂದಿಗೆ ಬಂದಿದ್ದೇನೆ. ನೀನು ನನ್ನ ಬೇಡಿಕೆಯನ್ನು ಪೂರೈಸಿದರೆ ನಾನು ನಿನಗೆ ಕೃತಜ್ಞತನಾಗಿರುತ್ತೇನೆ ಎಂದು ಹೇಳುತ್ತಾನೆ. ಆಗ ರಾಜ ಬಲಿಯು, ಬ್ರಾಹ್ಮಣ ದೇವರೇ, ನಿಮಗೆ ಏನು ಬೇಕು ಎಂದು ಹಿಂಜರಿಕೆಯಿಲ್ಲದೆ ಕೇಳಿ, ನಾನು ಅದನ್ನು ನಿಮಗೆ ಕೊಡುತ್ತೇನೆ ಎಂದು ಹೇಳುತ್ತಾನೆ. ಆಗ ವಾಮನ ದೇವರು, ರಾಜನೇ, ನನಗೆ ಕೇವಲ ಮೂರು ಹೆಜ್ಜೆ ಇಡಲು ಜಾಗ ಬೇಕು. ಅಲ್ಲಿ ನಾನು ಯಜ್ಞ ಮಾಡಬಹುದು. ನನ್ನ ಮೂರು ಹೆಜ್ಜೆಗಳಿಂದ ಅಳೆಯಬಹುದಾದಷ್ಟು ಜಾಗವನ್ನು ನನಗೆ ಕೊಡು ಎಂದು ಹೇಳುತ್ತಾನೆ. ಇದನ್ನು ಕೇಳಿ ರಾಜ ಬಲಿ ಅಹಂಕಾರದಿಂದ ನಗುತ್ತಾ, ಬ್ರಾಹ್ಮಣ ದೇವರೇ, ನೀವು ಕೇವಲ ಮೂರು ಹೆಜ್ಜೆ ಜಾಗವನ್ನು ಮಾತ್ರ ಕೇಳುತ್ತಿದ್ದೀರಾ? ನೀವು ಇಡೀ ಭೂಮಿಯನ್ನೇ ಕೇಳಬಹುದು. ಮೂರು ಹೆಜ್ಜೆ ಜಾಗ ಕೇಳಿ ನೀವು ನನ್ನನ್ನು ಅಪಹಾಸ್ಯ ಮಾಡುತ್ತಿದ್ದೀರಿ ಎಂದು ಹೇಳುತ್ತಾನೆ. ಆಗ ವಾಮನದೇವರು, ರಾಜನೇ, ಮನುಷ್ಯನಿಗೆ ಎಷ್ಟು ಅವಶ್ಯಕವೋ ಅಷ್ಟನ್ನೇ ಕೇಳಬೇಕು. ಅವಶ್ಯಕತೆಗಿಂತ ಹೆಚ್ಚು ಪಡೆದರೆ ಆಸೆಯು ಹೆಚ್ಚಾಗುತ್ತಾ ಹೋಗುತ್ತದೆ. ನೀನು ಇಡೀ ಭೂಮಿಯನ್ನು ಗೆದ್ದುಕೊಂಡಿದ್ದೀಯ, ಆದರೆ ನಿನ್ನ ಆಸೆ ಕಡಿಮೆಯಾಗಿದೆಯೇ? ಇಲ್ಲ ಅಲ್ಲವೇ? ಈಗ ನಿನಗೆ ಸ್ವರ್ಗಲೋಕದ ಅಧಿಕಾರ ಬೇಕಾಗಿದೆ. ಆದ್ದರಿಂದ ಮನುಷ್ಯನು ತನ್ನ ಆಸೆಗೆ ಅನುಗುಣವಾಗಿ ಮಾತ್ರ ಕೇಳಬೇಕು ಎಂದು ಹೇಳುತ್ತಾನೆ.
ಬ್ರಾಹ್ಮಣನ ಮಾತನ್ನು ಕೇಳಿ ರಾಜ ಬಲಿಗೆ ಪಶ್ಚಾತ್ತಾಪವಾಯಿತು. ಆಗ ಹೇಳುತ್ತಾನೆ, ಬ್ರಾಹ್ಮಣ ದೇವರೇ, ನೀವು ನನಗಿಂತ ವಯಸ್ಸಿಗಿಂತ ಚಿಕ್ಕವರಾದರೂ ನಿಮ್ಮ ಮಾತುಗಳು ಜ್ಞಾನದಿಂದ ತುಂಬಿವೆ. ನೀವು ಕೇವಲ ಮೂರು ಹೆಜ್ಜೆ ಜಾಗವನ್ನು ಕೇಳಿದರೆ ನಾನು ಅದನ್ನು ನಿಮಗೆ ಕೊಡುತ್ತೇನೆ ಎಂದು ಹೇಳುತ್ತಾನೆ. ಆಗ ವಾಮನದೇವರು ಹೇಳುತ್ತಾರೆ, ಹಾಗಾದರೆ ಕೈಯಲ್ಲಿ ನೀರನ್ನು ತೆಗೆದುಕೊಂಡು ನನಗೆ ಮೂರು ಹೆಜ್ಜೆ ಜಾಗ ಕೊಡುವುದಾಗಿ ಪ್ರತಿಜ್ಞೆ ಮಾಡಿ ಎಂದು ಹೇಳುತ್ತಾನೆ. ಆಗ ರಾಜ ಬಲಿಯು ನಗುತ್ತಾ ಹೇಳುತ್ತಾನೆ, ಸರಿ ಬ್ರಾಹ್ಮಣ ದೇವರೇ, ನಾನು ನಿಮಗೆ ಮೂರು ಹೆಜ್ಜೆ ಜಾಗ ಕೊಡಲು ಪ್ರತಿಜ್ಞೆ ಮಾಡುತ್ತಿದ್ದೇನೆ. ಆಗ ರಾಜ ಬಲಿಯು ವಾಮನ ದೇವರಿಗೆ ಮಾತು ಕೊಟ್ಟ ತಕ್ಷಣ ಗುರು ಶುಕ್ರಾಚಾರ್ಯರು ಕೋಪಗೊಂಡರು ಮತ್ತು ರಾಜ ಬಲಿಗೆ ಎಚ್ಚರಿಕೆ ನೀಡಿದರು. ರಾಜನೇ, ನೀನು ಯಾರಿಗೆ ಮಾತು ಕೊಟ್ಟಿದ್ದೀಯೋ ಅವರು ಸಾಮಾನ್ಯ ಬ್ರಾಹ್ಮಣನಲ್ಲ. ಅವರು ಮೂರು ಲೋಕಗಳ ಒಡೆಯನಾದ ಸಾಕ್ಷಾತ್ ವಿಷ್ಣು. ದೇವತೆಗಳ ಕೆಲಸ ಮಾಡಲು ಅವರು ಈ ಬ್ರಾಹ್ಮಣನ ವೇಷದಲ್ಲಿ ಬಂದಿದ್ದಾರೆ. ನೀನು ಯೋಚಿಸದೆ ದಾನ ಮಾಡುವ ಮಾತು ಕೊಟ್ಟು ದೊಡ್ಡ ತಪ್ಪು ಮಾಡಿದ್ದೀಯ. ಈ ವಿಷ್ಣು ತನ್ನ ಎರಡು ಹೆಜ್ಜೆಗಳಿಂದಲೇ ಇಡೀ ಲೋಕವನ್ನು ಅಳೆಯುತ್ತಾನೆ. ಆಗ ಮೂರನೇ ಹೆಜ್ಜೆ ಇಡಲು ಜಾಗವಿರುವುದಿಲ್ಲ. ಆಗ ಏನು ಮಾಡುತ್ತೀಯ ಎಂದು ಹೇಳುತ್ತಾರೆ. ಮಹಾರಾಜ ಬಲಿಯು ಕೈಮುಗಿದು, ಗುರುಗಳೇ, ಇವರು ಸಾಕ್ಷಾತ್ ವಿಷ್ಣುದೇವರಾದರೆ ಅದು ನನ್ನ ದೊಡ್ಡ ಅದೃಷ್ಟ. ಅವರ ಆಶೀರ್ವಾದ ಪಡೆಯಲು ಮಹರ್ಷಿಗಳು ಸಾವಿರಾರು ವರ್ಷಗಳ ತಪಸ್ಸು ಮಾಡುತ್ತಾರೆ. ಇಂದು ಅವರು ನನ್ನ ದ್ವಾರಕ್ಕೆ ತಾವೇ ಬಂದಿದ್ದಾರೆ. ಗುರುಗಳೇ, ನನ್ನನ್ನು ಕ್ಷಮಿಸಿ. ನಾನು ಕೊಟ್ಟ ಮಾತಿನಿಂದ ಹಿಂದೆ ಸರಿಯಲಾರೆ. ನನ್ನ ಬಾಗಿಲಿಗೆ ಬಂದ ಯಾವ ಯಾಚಕನೂ ಖಾಲಿ ಕೈಯಲ್ಲಿ ಹಿಂದಿರುಗಬಾರದು. ಆದ್ದರಿಂದ ನಾನು ಈ ಬ್ರಾಹ್ಮಣನಿಗೆ ದಾನವನ್ನು ಖಂಡಿತ ಕೊಡುತ್ತೇನೆ. ಅದಕ್ಕಾಗಿ ನಾನು ನನ್ನ ಪ್ರಾಣ ಹೋದರೂ ಪರವಾಗಿಲ್ಲ ಎಂದು ಹೇಳುತ್ತಾನೆ. ಬಲಿಯ ಮಾತನ್ನು ಕೇಳಿ ಶುಕ್ರಾಚಾರ್ಯರು ಕೋಪಗೊಂಡು ಅಲ್ಲಿಂದ ಹೊರಟು ಹೋದರು. ನಂತರ ಮಹಾರಾಜ ಬಲಿಯು ಕೈಯಲ್ಲಿ ನೀರನ್ನು ತೆಗೆದುಕೊಂಡು ಮೂರು ಹೆಜ್ಜೆ ಜಾಗವನ್ನು ದಾನವಾಗಿ ಕೊಡಲು ಪ್ರತಿಜ್ಞೆ ಮಾಡಿದನು. ಬಲಿಯು ಸಂಕಲ್ಪ ಪೂರೈಸಿದ ನಂತರ ವಾಮನ ತನ್ನ ವಿರಾಟ ರೂಪವನ್ನು ಧರಿಸಿದರು. ರಾಜ ಬಲಿಯು ಆಶ್ಚರ್ಯದಿಂದ ನೋಡುತ್ತಿದ್ದಾಗ ವಾಮನನ ಆಕಾರವು ಬೆಳೆಯುತ್ತಲೇ ಹೋಯಿತು. ಅವರ ರೂಪವು ಆಕಾಶದವರೆಗೆ ಹರಡಿತು. ವಿಷ್ಣು ದೇವರು ತಮ್ಮ ಒಂದು ಹೆಜ್ಜೆಯಿಂದ ಇಡೀ ಭೂಮಿಯನ್ನೇ ಅಳೆದರು ಮತ್ತು ಎರಡನೇ ಹೆಜ್ಜೆಯಿಂದ ಇಡೀ ಸ್ವರ್ಗಲೋಕವನ್ನೇ ಅಳೆದರು. ವಿಷ್ಣು ದೇವರು ಹೇಳಿದರು, ಬಲಿ, ನಾನು ಒಂದು ಹೆಜ್ಜೆಯಿಂದ ಭೂಮಿಯನ್ನು, ಇನ್ನೊಂದು ಹೆಜ್ಜೆಯಿಂದ ಸ್ವರ್ಗವನ್ನು ಅಳೆದಿದ್ದೇನೆ. ಎರಡು ಹೆಜ್ಜೆಗಳಲ್ಲಿ ನಾನು ಮೂರು ಲೋಕಗಳನ್ನು ಅಳೆದಿದ್ದೇನೆ. ಈಗ ಹೇಳು, ಮೂರನೇ ಹೆಜ್ಜೆಯನ್ನು ಎಲ್ಲಿ ಇಡಲಿ ಎಂದು ಕೇಳುತ್ತಾರೆ. ಆಗ ರಾಜ ಬಲಿಗೆ ಸಾಕ್ಷಾತ್ ವಿಷ್ಣುದೇವರು ಎಂದು ಅರ್ಥವಾಯಿತು. ಅವನು ಶ್ರದ್ಧೆಯಿಂದ ಕೈಮುಗಿದು ತನ್ನ ಕಿರೀಟವನ್ನು ತೆಗೆದುಕೊಂಡು ತನ್ನ ತಲೆಯನ್ನು ದೇವರ ಚರಣಗಳಲ್ಲಿ ಇಟ್ಟು, ಪ್ರಭು, ಮೂರನೆಯ ಹೆಜ್ಜೆಯನ್ನು ನನ್ನ ತಲೆಯ ಮೇಲೆ ಇಡಿ ಎಂದು ಹೇಳುತ್ತಾನೆ. ಆಗ ವಿಷ್ಣುದೇವರು ಸಂತೋಷದಿಂದ ತಮ್ಮ ಮೂರನೆಯ ಹೆಜ್ಜೆಯನ್ನು ಬಲಿಯ ತಲೆಯ ಮೇಲೆ ಇಟ್ಟರು. ಇದರಿಂದ ಬಲಿಯು ಪಾತಾಳ ಲೋಕಕ್ಕೆ ತಳ್ಳಲ್ಪಟ್ಟನು. ಈ ಅದ್ಭುತ ದೃಶ್ಯವನ್ನು ಇಡೀ ಬ್ರಹ್ಮಾಂಡವೇ ನೋಡುತ್ತಿತ್ತು. ದೇವಲೋಕದಲ್ಲಿ ಸಂತೋಷ ತುಂಬಿತ್ತು. ಆದರೆ ಎಲ್ಲ ದೇವತೆಗಳು ರಾಜ ಬಲಿಯ ಭಕ್ತಿ ಮತ್ತು ತ್ಯಾಗವನ್ನು ಹೊಗಳುತ್ತಿದ್ದರು. ಬಲಿಯು ಪಾತಾಳವನ್ನು ತಲುಪಿದಾಗ ವಿಷ್ಣುದೇವರು ಅವರಿಗೆ ತಮ್ಮ ಚತುರ್ಭುಜ ರೂಪದಲ್ಲಿ ದರ್ಶನ ನೀಡಿ, ಬಲಿ, ನೀನು ನಿನ್ನ ದಾನಶೀಲತೆ ಮತ್ತು ಭಕ್ತಿಯಿಂದ ನನ್ನನ್ನು ತುಂಬ ಸಂತೋಷಪಡಿಸಿದ್ದೀಯ. ನನ್ನ ಕೃಪೆಯಿಂದ ಮುಂದಿನ ಮನ್ವಂತರದಲ್ಲಿ ನೀನು ಇಂದ್ರನ ಪದವಿಯನ್ನು ಪಡೆಯುತ್ತೀಯ. ಅಲ್ಲಿಯವರೆಗೆ ನಾನು ನಿನ್ನನ್ನು ಪಾತಾಳ ಲೋಕದ ಅಧಿಪತಿಯನ್ನಾಗಿ ಮಾಡುತ್ತಿದ್ದೇನೆ. ನೀನು ಅಲ್ಲಿ ಚಿರಂಜೀವಿಯಾಗಿ ರಾಜನಾಗಿ ಆಳ್ವಿಕೆ ನಡೆಸು. ಈಗ ನಿನಗೆ ಬೇಕಾದ ವರವನ್ನು ಕೇಳು. ನಾನು ನಿನ್ನ ಆಸೆಯನ್ನು ಖಂಡಿತ ಪೂರೈಸುತ್ತೇನೆ ಎಂದು ಹೇಳುತ್ತಾರೆ. ಆಗ ರಾಜ ಬಲಿಯು ಕೈಮುಗಿದು ಕೇಳುತ್ತಾನೆ, ಪ್ರಭು, ನಿಮ್ಮ ಆಶೀರ್ವಾದದಿಂದ ನನ್ನ ಬಳಿ ಎಲ್ಲವೂ ಇದೆ. ನೀವು ವರವನ್ನು ಕೊಡಲೇಬೇಕೆಂದರೆ ದಯವಿಟ್ಟು ನೀವೇ ನನ್ನ ರಾಜ್ಯದಲ್ಲಿ ನನ್ನೊಂದಿಗೆ ಇರಿ. ದಯವಿಟ್ಟು ನನಗೆ ಹಗಲು ರಾತ್ರಿ ಸದಾ ನಿಮ್ಮನ್ನು ನೋಡುವಂತಹ ವರವನ್ನು ನೀಡಿ ಎಂದು ಕೇಳುತ್ತಾನೆ. ಆಗ ವಿಷ್ಣುದೇವರು, ಹಾಗೆಯೇ ಆಗಲಿ, ನಿನ್ನ ಭಕ್ತಿಯನ್ನು ಗೌರವಿಸಿ ನಾನು ಪಾತಾಳದಲ್ಲಿ ನಿನ್ನೊಂದಿಗೆ ವಾಸಿಸುತ್ತೇನೆ ಮತ್ತು ನೀನು ನನ್ನನ್ನು ಸದಾ ನೋಡುತ್ತೀಯ ಎಂದು ಹೇಳುತ್ತಾರೆ. ಈ ರೀತಿ ವಿಷ್ಣು ದೇವರು ತನ್ನ ಭಕ್ತನಿಗೆ ವರವನ್ನು ಕೊಟ್ಟು ಪಾತಾಳದಲ್ಲಿ ರಾಜ ಬಲಿಯೊಂದಿಗೆ ವಾಸಿಸಲು ಪ್ರಾರಂಭಿಸಿದರು. ದಿನಗಳು ಕಳೆದವು. ವೈಕುಂಠದಲ್ಲಿ ವಿಷ್ಣು ದೇವರು ಬರದೇ ಇರುವ ಕಾರಣದಿಂದ Lakshmi Devi ಕಳವಳಗೊಂಡರು. ಈಗ ಲಕ್ಷ್ಮೀದೇವಿಯ ಹೃದಯವು ಪ್ರತಿದಿನ ತಳಮಳಗೊಳ್ಳುತ್ತಿತ್ತು. ತಮ್ಮ ಸ್ವಾಮಿಯ ಚಿಂತೆ ಅವರನ್ನು ಕಾಡುತ್ತಿತ್ತು. ಒಂದು ದಿನ Lakshmi Devi ನಾರದ ಮುನಿಯನ್ನು ಕರೆದು, ನಾರದ ಮುನಿಗಳೇ, ನನ್ನ ಸ್ವಾಮಿಯ ಬಗ್ಗೆ ನಿಮಗೆ ಏನಾದರೂ ಮಾಹಿತಿ ಸಿಗಬಹುದೇ? ವಿಷ್ಣುದೇವರು ಎಲ್ಲಿದ್ದಾರೆ? ಅವರು ತುಂಬ ದಿನಗಳಿಂದ ವೈಕುಂಠಕ್ಕೆ ಹಿಂದಿರುಗಿಲ್ಲ. ನನಗೆ ಅವರ ಚಿಂತೆಯಾಗಿದೆ ಎಂದು ಕೇಳಿದರು. ಆಗ ನಾರದರು ಹೇಳುತ್ತಾರೆ, ದೇವಿ, ನಾನು ಈಗಷ್ಟೇ ಮೂರು ಲೋಕಗಳನ್ನು ಸುತ್ತಿ ಬಂದಿದ್ದೇನೆ. ವಿಷ್ಣುದೇವರು ಪಾತಾಳದಲ್ಲಿ ರಾಜ ಬಲಿಯ ಅರಮನೆಯಲ್ಲಿ ನೆಲೆಸಿದ್ದಾರೆ ಎಂದು ನನಗೆ ತಿಳಿದು ಬಂದಿದೆ. ಅವರು ತಮ್ಮ ಭಕ್ತನಾದ ರಾಜ ಬಲಿಗೆ ಸ್ವಲ್ಪ ಸಮಯ ಅವನ ದ್ವಾರಪಾಲಕನಾಗಿ ಇರುವುದಾಗಿ ಮಾತು ಕೊಟ್ಟಿದ್ದಾರೆ ಎಂದು ಉತ್ತರಿಸಿದರು. ಈ ಸುದ್ದಿಯನ್ನು ಕೇಳಿದ ಲಕ್ಷ್ಮೀದೇವಿಯ ಹೃದಯ ಚಿಂತೆಯಿಂದ ತುಂಬಿತು. ಆಗ Lakshmi Devi ವಿಷ್ಣುದೇವರನ್ನು ವೈಕುಂಠಕ್ಕೆ ಹಿಂದಿರುಗಿಸುವ ಉಪಾಯವನ್ನು ಯೋಚಿಸಿದರು. ಅವರು ಯಾರೂ ಗುರುತಿಸದಂತೆ ಒಬ್ಬಳು ಬಡ ಬ್ರಾಹ್ಮಣ ಮಹಿಳೆಯ ವೇಷವನ್ನು ಧರಿಸಿದರು. ಆ ವೇಷದಲ್ಲಿ Lakshmi Devi ಪಾತಾಳ ಲೋಕಕ್ಕೆ ಹೊರಟಳು. ಪಾತಾಳ ಲೋಕದಲ್ಲಿ ರಾಜ ಬಲಿಯು ರಾಜಸಿಂಹಾಸನದಲ್ಲಿ ಕುಳಿತು ರಾಜ್ಯದ ಕಾರ್ಯಗಳನ್ನು ಮಾಡುತ್ತಿದ್ದನು. ಆಗ ಅರಮನೆಯ ದ್ವಾರದಲ್ಲಿ ಒಬ್ಬಳು ಬಡ ಬ್ರಾಹ್ಮಣ ಮಹಿಳೆ ನಿಂತಿರುವುದನ್ನು ನೋಡಿದನು. ಆಗ ರಾಜ ಬಲಿಯು ತಕ್ಷಣ ಸೇವಕರಿಗೆ, ಆ ಅತಿಥಿಯನ್ನು ಆದರದಿಂದ ಒಳಗೆ ಕರೆದುಕೊಂಡು ಬನ್ನಿ ಎಂದು ಆದೇಶ ನೀಡಿದನು. ರಾಜ ಬಲಿಯು ಆ ಬ್ರಾಹ್ಮಣ ಮಹಿಳೆಯನ್ನು ಸ್ವಾಗತಿಸಿ, ದೇವಿ, ನೀವು ಯಾರು? ಈ ರಾಜ್ಯಕ್ಕೆ ನಿಮಗೆ ಸ್ವಾಗತ. ದಯವಿಟ್ಟು ಹೇಳಿ, ನಾನು ನಿಮಗೆ ಏನು ಸಹಾಯ ಮಾಡಬಹುದು ಎಂದು ಕೇಳಿದನು. ವೇಷದಲ್ಲಿದ್ದ ಲಕ್ಷ್ಮೀದೇವಿಯು, ಮಹಾರಾಜ, ನಾನು ಬಡ ಬ್ರಾಹ್ಮಣ ಕುಟುಂಬದ ಮಹಿಳೆ. ನನಗೆ ಯಾರೂ ಇಲ್ಲ. ನನ್ನ ಪತಿ ಬಹಳ ಸಮಯದಿಂದ ದೂರವಿದ್ದಾರೆ ಮತ್ತು ನಾನು ಒಬ್ಬಂಟಿಯಾಗಿದ್ದೇನೆ. ನಿಮ್ಮ ರಾಜ್ಯದ ಸಮೃದ್ಧಿಯನ್ನು ಕೇಳಿ ಆಶ್ರಯದ ಆಸೆಯಿಂದ ಇಲ್ಲಿಗೆ ಬಂದಿದ್ದೇನೆ. ನೀವು ನನಗೆ ಆಶ್ರಯ ನೀಡುತ್ತೀರಾ ಎಂದು ಕೇಳಿದರು. ಆಗ ರಾಜ ಬಲಿಯು ಕರುಣೆಯಿಂದ ಆ ಮಹಿಳೆಯ ಕಥೆಯನ್ನು ಕೇಳಿದನು. ಅವನ ಕಣ್ಣುಗಳಲ್ಲಿ ದಯೆ ತುಂಬಿತ್ತು. ಅವನು ತಕ್ಷಣ, ತಾಯೇ, ನೀವು ನನ್ನ ರಾಜ್ಯದಲ್ಲಿ ನಿರ್ಭಯವಾಗಿ ಇರಬಹುದು. ಇದು ನಿಮ್ಮದೇ ಮನೆ. ನಿಮ್ಮ ವಸತಿ ಮತ್ತು ಆಹಾರದ ವ್ಯವಸ್ಥೆ ಅರಮನೆಯಲ್ಲಿ ಇರುತ್ತದೆ. ನಿಮ್ಮ ಪತಿ ಹಿಂದಿರುಗುವವರೆಗೂ ನಾನು ನಿಮ್ಮನ್ನು ನನ್ನ ಕುಟುಂಬದ ಸದಸ್ಯರೆಂದು ಪರಿಗಣಿಸುತ್ತೇನೆ. ದಯವಿಟ್ಟು ನನಗೆ ಸಹೋದರನಂತೆ ಸೇವೆ ಮಾಡುವ ಅವಕಾಶ ನೀಡಿ ಎಂದು ಹೇಳುತ್ತಾನೆ. ಬ್ರಾಹ್ಮಣ ವೇಷದಲ್ಲಿದ್ದ Lakshmi Devi ರಾಜ ಬಲಿಯತ್ತ ನೋಡಿದರು. ರಾಜನು ಬಹಳ ಉದಾರ ಮತ್ತು ಧರ್ಮಪ್ರಿಯ ಎಂದು ಅವರಿಗೆ ಸಂತೋಷವಾಯಿತು. ಕೆಲವು ದಿನಗಳವರೆಗೆ Lakshmi Devi ಆ ಅರಮನೆಯಲ್ಲಿ ಅತಿಥಿಯಾಗಿ ಉಳಿದರು. ರಾಜ ಬಲಿ ಮತ್ತು ರಾಣಿಯು ಆ ಬ್ರಾಹ್ಮಣ ಮಹಿಳೆಯನ್ನು ತುಂಬ ಗೌರವದಿಂದ ನೋಡಿಕೊಂಡು ಸಹೋದರಿಯಂತೆ ಆರೈಕೆ ಮಾಡಿದರು. ಒಂದು ದಿನ ಶ್ರಾವಣ ಮಾಸದ ಹುಣ್ಣಿಮೆಯ ಶುಭ ದಿನ ಬಂತು. ಇಡೀ ರಾಜ್ಯದಲ್ಲಿ ಸಂತೋಷದ ವಾತಾವರಣವಿತ್ತು. ರಾಜ ಬಲಿಯ ಅರಮನೆಯಲ್ಲಿಯೂ ಹಬ್ಬದ ವಾತಾವರಣವಿತ್ತು. ಆ ದಿನ ಬೆಳಗ್ಗೆ ಬ್ರಾಹ್ಮಣ ವೇಷದಲ್ಲಿದ್ದ Lakshmi Devi ಸಂತೋಷದಿಂದ ರಾಜ ಬಲಿಯ ಬಳಿ ಬಂದು, ಮಹಾರಾಜ, ಇಂದು ಶ್ರಾವಣ ಹುಣ್ಣಿಮೆಯ ಪವಿತ್ರ ದಿನ. ನೀವು ನನಗೆ ಸಹೋದರಿಯ ಸ್ಥಾನವನ್ನು ಕೊಟ್ಟಿದ್ದೀರಿ. ನಿಮ್ಮ ಬಗ್ಗೆ ನನಗೆ ಕೃತಜ್ಞತೆ ಇದೆ. ನೀವು ಅನುಮತಿ ನೀಡಿದರೆ ನಾನು ನಿಮಗೆ ತಿಲಕ ಇಟ್ಟು ನಿಮ್ಮ ಕೈಗೆ ರಕ್ಷಾಸೂತ್ರ ಕಟ್ಟಲು ಬಯಸುತ್ತಿದ್ದೇನೆ ಎಂದು ಹೇಳುತ್ತಾರೆ. ಇದನ್ನು ಕೇಳಿ ರಾಜ ಬಲಿ ಆಶ್ಚರ್ಯ ಮತ್ತು ಸಂತೋಷದಿಂದ ತುಂಬಿದನು. ಅವನ ಹೃದಯದಲ್ಲಿ ಆನಂದವು ಉಕ್ಕಿ ಹರಿಯಿತು. ಅವನು ಕೈಮುಗಿದು, ಭಗವಂತ ನನಗೆ ನಿಮ್ಮನ್ನು ಸಹೋದರಿಯಾಗಿ ಕೊಟ್ಟಿದ್ದಾರೆ. ಇದು ನನ್ನ ಅದೃಷ್ಟ. ನೀವು ನನ್ನ ಸಹೋದರಿಯಾಗಿ ನನಗೆ ರಾಖಿ ಕಟ್ಟಿದರೆ ನನಗೆ ತುಂಬ ಸಂತೋಷವಾಗುತ್ತದೆ ಎಂದು ಹೇಳುತ್ತಾನೆ. ಆ ಹುಣ್ಣಿಮೆಯ ದಿನ Lakshmi Devi ರಾಜ ಬಲಿಯ ಹಣೆಗೆ ಪ್ರೀತಿಯಿಂದ ಚಂದನ ತಿಲಕ ಇಟ್ಟರು. ನಂತರ ಶ್ರದ್ಧೆಯಿಂದ ಅವರ ಕೈಗೆ ಒಂದು ಪವಿತ್ರ ರಕ್ಷಾಸೂತ್ರವನ್ನು ಕಟ್ಟಿದರು. ಆ ದಾರದಲ್ಲಿ ಅದ್ಭುತ ಶಕ್ತಿ ಮತ್ತು ಭಕ್ತಿಯ ಆಶೀರ್ವಾದ ತುಂಬಿತ್ತು. ರಾಖಿ ಕಟ್ಟುವಾಗ ಲಕ್ಷ್ಮೀದೇವಿಯ ಕಣ್ಣುಗಳಲ್ಲಿ ನೀರು ತುಂಬಿತ್ತು. ತನ್ನ ಪ್ರಭುವನ್ನು ಮರಳಿ ಪಡೆಯುವ ತೀವ್ರ ಆಸೆ ಅವರ ಮನಸ್ಸಿನಲ್ಲಿತ್ತು. ಅವರು ತಮ್ಮನ್ನು ತಾವು ಸಮಾಧಾನಪಡಿಸಿಕೊಂಡು ಸಹೋದರನಿಗೆ ಆಶೀರ್ವಾದದ ಮಾತುಗಳನ್ನು ಹೇಳಿದರು. ನಾನು ನಿಮ್ಮನ್ನು ನನ್ನ ಸಹೋದರ ಎಂದು ಭಾವಿಸುತ್ತಿದ್ದೇನೆ. ನೀವು ಸದಾ ಸುಖವಾಗಿರಿ ಮತ್ತು ದೀರ್ಘಾಯುಷಿಗಳಾಗಿರಿ ಎಂದು ಹೇಳುತ್ತಾಳೆ. ರಾಜ ಬಲಿಯ ಹೃದಯವು ಆ ನಿರ್ಮಲ ಸಹೋದರಿಯ ಪ್ರೀತಿಯನ್ನು ಪಡೆದು ಕರಗಿತು. ಆಗ ರಾಜ ಬಲಿ ಹೇಳುತ್ತಾನೆ, ಸಹೋದರಿ, ನೀನು ಒಬ್ಬಂಟಿಯಲ್ಲ. ನಾನು ಇರುವವರೆಗೂ ನಿನಗೆ ಯಾವುದೇ ಕಷ್ಟವಾಗಲು ಬಿಡುವುದಿಲ್ಲ. ನಾನು ಜೀವನೋದ್ದಕ್ಕೂ ನಿನ್ನನ್ನು ರಕ್ಷಿಸುತ್ತೇನೆ ಎಂದು ಮಾತು ಕೊಟ್ಟನು. ರಾಜ ಬಲಿಯು ಸಹೋದರಿ ಲಕ್ಷ್ಮೀದೇವಿಗೆ ಉಡುಗೊರೆಯಾಗಿ ಬೆಲೆಬಾಳುವ ಬಟ್ಟೆ ಮತ್ತು ಆಭರಣಗಳನ್ನು ಕೊಡಲು ಬಯಸಿದನು. ಆದರೆ ಬ್ರಾಹ್ಮಣ ವೇಷದಲ್ಲಿದ್ದ Lakshmi Devi ಕೈಮುಗಿದು, ರಾಜ, ನಿಮ್ಮ ಕೃಪೆಯಿಂದ ನನಗೆ ಆಶ್ರಯ ಮತ್ತು ಸಹೋದರನ ಪ್ರೀತಿ ಸಿಕ್ಕಿದೆ. ನನಗೆ ಬೇರೇನೂ ಬೇಡ. ಆದರೆ ನೀವು ನಿಜವಾಗಿಯೂ ನನ್ನನ್ನು ನಿಮ್ಮ ಸಹೋದರಿ ಎಂದು ಭಾವಿಸಿದ್ದರೆ ನಾನು ಒಂದು ವರವನ್ನು ಬಯಸುತ್ತಿದ್ದೇನೆ ಎಂದು ಹೇಳುತ್ತಾಳೆ. ಆಗ ರಾಜ ಬಲಿಯು, ಸಹೋದರಿ, ನೀನು ವರವನ್ನು ಕೇಳು, ನಾನು ಖಂಡಿತ ಕೊಡುತ್ತೇನೆ ಎಂದು ಹೇಳುತ್ತಾನೆ. ಆಗ ಲಕ್ಷ್ಮೀದೇವಿಯು, ಮಹಾರಾಜ, ಕಳೆದ ಕೆಲವು ದಿನಗಳಿಂದ ನನ್ನ ಜೀವನದಲ್ಲಿ ಇಲ್ಲದಿರುವ ವಸ್ತು ನನಗೆ ಮತ್ತೆ ಬೇಕು. ನನ್ನ ಸೌಭಾಗ್ಯ, ನನ್ನ ಪತಿಯನ್ನು ನನಗೆ ಮತ್ತೆ ಕೊಡಿ ಎಂದು ಕೇಳುತ್ತಾಳೆ. ಆಗ ರಾಜ ಬಲಿ ಸ್ವಲ್ಪ ಹೊತ್ತು ಆಶ್ಚರ್ಯಚಕಿತನಾದನು. ಸಹೋದರಿ, ನನಗೆ ನಿನ್ನ ಮಾತು ಪೂರ್ತಿಯಾಗಿ ಅರ್ಥವಾಗಲಿಲ್ಲ. ನಿನ್ನ ಪತಿ ಎಲ್ಲಿದ್ದಾರೆ, ಯಾರು ಅವರು ಎಂದು ಕೇಳುತ್ತಾನೆ. ಆಗ Lakshmi Devi ತಮ್ಮ ನಿಜವಾದ ರೂಪವನ್ನು ಪ್ರಕಟಿಸಿದರು. ಸಾಮಾನ್ಯ ಬ್ರಾಹ್ಮಣ ಮಹಿಳೆಯ ವೇಷವನ್ನು ಬಿಟ್ಟು ದೈವಿಕ ತೇಜಸ್ಸಿನ ರೂಪದಲ್ಲಿ ನಿಂತರು. ರಾಜ ಬಲಿಯ ಕಣ್ಣುಗಳು ಆಶ್ಚರ್ಯ ಮತ್ತು ಭಕ್ತಿಯಿಂದ ಹೊಳೆದವು. ಅವನು ಕೈಮುಗಿದು ಆದರದಿಂದ ನಿಂತನು. ಆಗ Lakshmi Devi, ಮಹಾರಾಜ, ನಾನು ಸಾಮಾನ್ಯ ಮಹಿಳೆಯಲ್ಲ, ನಾನು ಲಕ್ಷ್ಮಿ. ನನ್ನ ಪತಿ ಸಾಕ್ಷಾತ್ ವಿಷ್ಣುದೇವರು ನಿಮ್ಮ ಅರಮನೆಯ ದ್ವಾರಪಾಲಕನಾಗಿ ಇಲ್ಲಿ ನೆಲೆಸಿದ್ದಾರೆ. ನಾನು ನಿಮ್ಮಿಂದ ವರದಲ್ಲಿ ನನ್ನ ಪತಿ ವಿಷ್ಣುದೇವರನ್ನು ಮರಳಿ ಕೇಳಿದ್ದೇನೆ. ದಯವಿಟ್ಟು ಈಗ ಅವರನ್ನು ವೈಕುಂಠಕ್ಕೆ ಹಿಂದಿರುಗಲು ಬಿಡಿ ಎಂದು ಕೇಳುತ್ತಾರೆ. ಕ್ಷಣ ಮಾತ್ರ ರಾಜ ಬಲಿಯು ನಿಶ್ಶಬ್ದವಾಗಿ ನಿಂತನು. ಭಗವಂತನ ಪ್ರಿಯೆ Lakshmi Devi ತಾನೇ ಅತಿಥಿಯಾಗಿ ಇಷ್ಟು ದಿನ ತಮ್ಮ ಅರಮನೆಯಲ್ಲಿದ್ದರು ಮತ್ತು ಇಂದು ರಾಖಿ ಕಟ್ಟಿ ಆ ವರವನ್ನು ಕೇಳುತ್ತಿದ್ದಾರೆ ಎಂದು ಅವನಿಗೆ ಅರ್ಥವಾಯಿತು. ರಾಜ ಬಲಿಯ ಹೃದಯದಲ್ಲಿ ಅನೇಕ ಭಾವನೆಗಳು ಉಕ್ಕಿ ಬಂದವು. ಒಂದು ಕಡೆ ತಮ್ಮ ಆರಾಧ್ಯ ದೈವ ವಿಷ್ಣುವನ್ನು ತಮ್ಮೊಂದಿಗೆ ಇರಿಸಿಕೊಳ್ಳುವ ಅಪಾರ ಅದೃಷ್ಟ, ಇನ್ನೊಂದು ಕಡೆ ಸಹೋದರನಾಗಿ ಸಹೋದರಿಗೆ ಕೊಟ್ಟ ಮಾತು ಮತ್ತು ರಾಖಿಯ ಪವಿತ್ರ ದಾರವನ್ನು ಉಳಿಸಿಕೊಳ್ಳಬೇಕಾದ ಜವಾಬ್ದಾರಿ. ರಾಜ ಬಲಿಯು ದ್ವಾರದಲ್ಲಿ ನಿಂತಿದ್ದ ವಿಷ್ಣುದೇವರ ಕಡೆಗೆ ನೋಡಿದನು. ಅವರು ದ್ವಾರಪಾಲಕನ ರೂಪದಲ್ಲಿ ಇದನ್ನೆಲ್ಲ ನೋಡುತ್ತಿದ್ದರು ಮತ್ತು ಕೇಳುತ್ತಿದ್ದರು. ಸಹೋದರಿಯ ಬೇಡಿಕೆಯು ಎಲ್ಲಕ್ಕಿಂತ ಹೆಚ್ಚಾಗಿದೆ ಎಂದು ಬಲಿಯ ಮನಸ್ಸಿನಲ್ಲಿ ನಿರ್ಧರಿಸಿದರು. ಅವನು ಲಕ್ಷ್ಮೀದೇವಿಯ ಪಾದಗಳಿಗೆ ನಮಸ್ಕರಿಸಿ, ತಾಯಿ, ನೀವು ನನ್ನನ್ನು ಸಹೋದರ ಎಂದು ಭಾವಿಸಿ ನನ್ನ ಗೌರವ ಹೆಚ್ಚಿಸಿದ್ದೀರಿ. ದೇವಿ, ನಿಮ್ಮ ರಾಖಿಯು ನನಗೆ ದೇವರ ಆದೇಶವಾಗಿದೆ. ಇಂದಿನಿಂದ ನೀವು ನನ್ನ ಸಹೋದರಿ ಮತ್ತು ನಿಮ್ಮ ಸೌಭಾಗ್ಯವನ್ನು ರಕ್ಷಿಸುವುದು ನನ್ನ ಪರಮ ಕರ್ತವ್ಯ ಎಂದು ಹೇಳಿದನು. ಹೀಗೆ ಹೇಳಿ ರಾಜ ಬಲಿಯು ತಕ್ಷಣ ವಿಷ್ಣುದೇವರ ಬಳಿಗೆ ಹೋಗಿ ಕೈ ಮುಗಿದು ಭಾವುಕನಾಗಿ, ಪ್ರಭು, ಈಗ ನಾನು ನಿಮ್ಮನ್ನು ಇಲ್ಲಿ ತಡೆಯಲು ಸಾಧ್ಯವಿಲ್ಲ. ನನ್ನ ಸಹೋದರಿ ನಿಮ್ಮ ಜೊತೆಯನ್ನು ಕೇಳಿದ್ದಾರೆ. ಸಹೋದರಿಯ ಸಲುವಾಗಿ ನಾನು ನನ್ನ ಎಲ್ಲ ಆಸೆಗಳನ್ನು ತ್ಯಾಗ ಮಾಡುತ್ತಿದ್ದೇನೆ. ದಯವಿಟ್ಟು ಈಗ ನೀವು ವೈಕುಂಠಕ್ಕೆ ಹಿಂದಿರುಗಿ ಮತ್ತು ಲಕ್ಷ್ಮೀದೇವಿಯೊಂದಿಗೆ ನಿಮ್ಮ ಲೋಕದಲ್ಲಿ ವಾಸಿಸಿ ಎಂದು ಹೇಳುತ್ತಾನೆ. ವೀಕ್ಷಕರೇ, ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ವಿಡಿಯೋನ ಲೈಕ್ ಮಾಡಿ ಮತ್ತು ಕಾಮೆಂಟ್ನಲ್ಲಿ ಜೈ ಮಹಾವಿಷ್ಣು ಮತ್ತು ಜೈ ಶ್ರೀಕೃಷ್ಣ ಎಂದು ಬರೆಯಿರಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಓಂ ನಮಃ ಶಿವಾಯ.